Yellipodanamma vittala ಎಲ್ಲಿ ಹುಡುಕಲಮ್ಮ, Yellipodanamma vittala ಎಲ್ಲಿ ಹುಡುಕಲಮ್ಮ. ಇಲ್ಲೇ ಇರುವೆನೆಂದುಲ್ಲೇಖಿಸಿದಲ್ ಇಲ್ಲ ಎನ್ನ ಮನ ತಲ್ಲಣಗೊಳ್ಳುತ್ತಿದೆ. ಎಲ್ಲಿ ಪೋದನಮ್ಮ ವಿಠಲ ಎಲ್ಲಿ ಹುಡುಕಲಮ್ಮ. ನಿಗಮಾಗಮ ಸೂತ್ರ ಹುಡುಕಲು ಯೋಗ ಪಂಚರಾತ್ರ ಸಿಗದೆನ ಪ್ರವಚನೇನ ಲಭ್ಯನೆಂದು ಜಿಗುಳಿ ಪೋದ ಹುಸಿನಗೆ ನುಡಿ ಕೊಣಿತದಿ. ಎಲ್ಲಿ ಪೋದನಮ್ಮ ವಿಠಲ ಎಲ್ಲಿ ಹುಡುಕ. ಧರ್ಮ ಕರ್ಮ ಸುಕೃತ ಒಳಿ ಸಂಚಿಂತ್ಯ ಮರ್ಮ ಸಹಿತ ನಿರ್ಮಮನಾಗಿ ಹರ್ಮೆಕೆ ಬಾರೆನೆ ಯಮೈಷುರುಣತೆ ತೇನ ಲಭ್ಯನೆಂದು. ಎಲ್ಲಿ ಪೋದನಮ್ಮ ವಿಠಲ ಎಲ್ಲಿ ಹುಡುಕಲಮ್ಮ. ತೀರ್ಥಕ್ಷೇತ್ರಯಟನ ಶ್ರೌತ ಸ್ಮಾರ್ತ ಸಮೀಕರಣ ಅರ್ಥತ್ರಯಕ್ಕೆ ಯಥಾರ್ಥ ತಂದೆ ವೆಂಕಟೇಶ ವಿಠಲ ಬರ ಕೀರ್ತನೆಗಲ್ಲದೆ. ಎಲ್ಲಿ ಪೋದನಮ್ಮ ವಿಠಲ ಎಲ್ಲಿ ಹುಡುಕಲಮ್ಮ. ಇಲ್ಲೇ ಇರುವೆನೆಂದುಲ್ಲೇಖಿಸಿದಲ್ಲಿಲ್ಲ ಎನ್ನ ಮನ ತಲ್ಲಣಗೊಳ್ಳುತ್ತಿದೆ. ಎಲ್ಲಿ ಪೋದನಮ್ಮ ವಿಠಲ ಎಲ್ಲಿ ಹುಡುಕಲಮ್ಮ, ವಿಠಲನೆಲ್ಲಿ ಹುಡುಕಲಮ್ಮ, ವಿಠಲನೆಲ್ಲಿ ಹುಡುಕಲಮ್ಮ. ಆ.